ಓ ಮಾತೆ, ಪರಮ ಪುನೀತೆ ರೇಣುಕ ರಾಜಸುತೆ, ನಿನ್ನ ಆಶೀರ್ವಾದದಿಂದ ಕೈಲಾಸವಾಸನದ ಪರಮಾತ್ಮನ ಮೆಚ್ಚಿಸಿ ಆತನ ಶೂಲವನ್ನು ಪರಿಶುವಾಗಿ ಪಡೆದುಕೊಂಡು ಬಂದನು. ಈ ನಿನ್ನ ಮಗನನ್ನ ಆಶೀರ್ವಾದ ಜನನಿ. ಅಯ್ಯೋ ಮಾತೆ, ಏನು ನಿಮ್ಮ ಕಣ್ಣೀರಿನತೆ? ಯಾವ ಕಾರಣಕ್ಕಾಗಿ ಕಣ್ಣೀರು ಸುರಿಸು ಮಾತೆ, ಲೋಕ ಪ್ರಖ್ಯಾತೆ
ರಾಮ,
ಮಾತೆ?
ಯಾತಕ್ಕಾಗಿ ಅಳುತ್ತರೆಯ ಅಮ್ಮಯ್ಯ ಎಂದು ನನ್ನನ್ನು ಕೇಳುವುದಕ್ಕಿಂತ ಈ ನಿಂತ ನಿನ್ನ ತಂದೆಯನ್ನು ಕೇಳು ರಾಮ. ನನ್ನನ್ನು ಕೇಳಬೇಡ ಭಾರ್ಗವ, ನನ್ನನ್ನು ಕೇಳಬೇಡ.
ಅಹೋ ಜನಕ, ಪ್ರಳಯ ರುದ್ರನಂತ ನೀವು ಕೋಪಂ ತಾಳಿರುವ ಕಾರಣವೇನು?
ಅಹೋ ಪುತ್ರನೇ,
ನಿಮಗೆದುರಾದ ಅರವರು ಯಾರು ಎನ್ನ ಮುಂದೆ ಹೇಳು. ಬಳಿರಾಲಲಲಲೆ. ಅವರ ಶಿರವನ್ನು ತರಿದು ಈ ಧರಾಮಂಡಲಕ್ಕೆ ಉಳಿಸುತ್ತಾನೆ. ಆಜ್ಞೆಯನ್ನು ಕೊಡಬೇಕನೆ
ರಾಮ, ಎನ್ನಾಜ್ಞೆಯನ್ನು ಪಾಲಿಸಬೇಕಾದರೆ ದೃಢ ಮನಸ್ಸಿರಬೇಕು.
ಪಿತನೇ. ಗಂಡನೆಯ ಗಂಡುಗಲಿ ಪರಶುರಾಮನ ದೃಢದಲ್ಲಿ ನೀ ಅನುಮಾನವೇ ಪಿತನೇ?
ಗಂಡದೆಯ ಕೊಂಡುಗಲಿಯಾದ ರಾಮ, ಹಾಗಾದರೆ ವಚನ ಕೊಡುವೆಯ ತಂದೆಯ ಮಾತನ್ನು ಮೀರುವುದಿಲ್ಲವೆಂದು?
ಜನಕ, ಮೂವತ್ತ್ ಮೂರು ಕೋಟಿ ದೇವತೆಗಳ ಸಾಕ್ಷಿ, ಅಷ್ಟ ದಿಕ್ಪಾಲಕರ ಸಾಕ್ಷಿ, ನನಗೆ ಪರಶು ಕಟ್ಟಿದ ಆ ಪರಶುನ ಸಾಕ್ಷಿಯಾಗಿ ನಿಮ್ಮ ಆಜ್ಞೆ ನಡೆಸಿಕೊಂಡು ಪ್ರತಿಜ್ಞೆ ಮಾಡಿದ ತಂದೆ ಎಳೆಯ ಮುಂದೆ.
ಹಾಗಾದರೆ ಹಾಗಾದರೆ ಈ ಕ್ಷಣವಾರಗಡಿ ಈ ನಿನ್ನ ತಾಯಿಯ ಶಿರವ.
ಅಯ್ಯೋ ಶಿವ ಶಿವ, ದೇವ ಈಶಾ ಮಹೇಶ, ಇಂದು ನಾನೆಂತ ಪ್ರತಿಜ್ಞೆ ಮಾಡಿದೆ ಮಾತೆ?
ಏಕೆ ರಾಮ ಮೌನವಾದಿ? ವಚನ ಕೊಡುವ ಮೊದಲೇ ಆಲೋಚನೆ ಮಾಡಬೇಕಾಗಿತ್ತು. ಈಗ ನಿನ್ನ ವ್ಯಸನವೇನಾಯಿತು ಗಂಡುಗಲಿಯಾದ ರಾಮ? ತೋರಿಸು ನಿನ್ನ ಪರಾಕ್ರಮ.
ಜನನಿ, Mike mike hello mike hello hello hello
Rama,
ಜನನಿ,
ನಿಮ್ಮ ತಂದೆಯ ಮಾತನ್ನು ಎಣಿಸಿಕೊಡು ಕಂದ.
ಮಾತೆ, ಜನನಿ, ಅದೇನ್ ಚೆನ್ನಾಗಿ ಹೇಳು ಮಾತೆ.
ರಾಮ, ಹೇಳುವುದು ಕೇಳು. ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಹೇಳಲಾರದ ಕಣ್ಣೀರಿನ ಕಥೆಯು ನನ್ನದು ರೇಣುಕೆಯ ಚರಿತೆಯು.
ಏನಕ್ಕ ಜನನಿ?
ರಾಮ, ಬದುಕಿ ಬಾಳುವ ಭಾಗ್ಯ ಪಡೆದು ಬಂದಿಲ್ಲ ಮಗನೇ, ಹೇಳಲಾರದ ಹೇಳಲಾರದ ಕಣ್ಣೀರಿನ ಕಥೆಯು ನನ್ನದು ರೇಣುಕೆಯ ಚರಿತೆಯು.
ಜನನಿ,
ರಾಮ, ಅಂದು ತಾಯಿಗೆ ಕೊಟ್ಟ ಮಾತಿನಂತೆ ಆ ಪರಶುನನ್ನು ಗೆದ್ದು ಬಂದಿ.
ತಡಬೇಕೆ ಪರಶುರಾಮ?
ಇಂದು ತಂದೆಗೆ ಕೊಟ್ಟ ಮಾತಿನಂತೆ ಎನ್ನ ಶಿರವನ್ನು ಕೊಡಿಸು. ಇಗೋ, ನಿನ್ನ ಹೆತ್ತ ತಾಯಿ ಸಿದ್ಧಳಾಗಿರುವಳು. ಆರಿಸು ಎನ್ನ ಶಿರವನ್ನು.